Hi hello welcome back to my channel. ನಾನು ನಿಮ್ಮ Kumuda Lokesh. ನಮ್ಮನೆಯವರು ನೆನ್ನೆ ಪಪ್ಪಾಯ ತೊಗೊಂಬಂದಿದ್ರು. ಅದು ಜಾಸ್ತಿ ದಿನ ಇಟ್ಟರೆ ಹಣ್ಣಾಗಿ ಹೋಗ್ಬಿಡುತ್ತೆ ಅಂತೇಳಿ ನಾನು ಇವತ್ತು ಬೆಳಗ್ಗೆ ಎದ್ದಂಗೆ ಅದನ್ನು ಹುರಿದು ಮಕ್ಳಿಗೆ ಕೊಟ್ಟೆ. ಭಾನುವಾರ ಆಗಿರೋದ್ರಿಂದ ಏನು ಟೆನ್ಷನ್ ಇಲ್ವಲ್ಲ, ತಿಂಡಿ ಬೇಗ ತಿನ್ನಬೇಕಂತ ಆರಾಮ್ಸೆ ಕ್ಲೀನ್ ಮಾಡಿ ಹುರಿದ್ಬಿಟ್ಟು ಕೊಟ್ಟರೆ ತಿಂದು ಸ್ವಲ್ಪ ಹೊತ್ತು ಲೇಟಾಗಿ ತಿಂಡಿ ಕೊಟ್ಟರು ನಡೆಯುತ್ತೆ ಅಂದ್ಬಿಟ್ಟು. ಚೆನ್ನಾಗಿತ್ತು ಹಣ್ಣು. ಈ ಥರ ಹುರ್ಕೊಂಡು ಬೆಳಗ್ಗೆ ಹೊತ್ತು ತಿನ್ನೋದ್ರಿಂದ ಕಣ್ಣಿಗೆ ತುಂಬ ಒಳ್ಳೆಯದು. ಬೆಳಗ್ಗೆ ಹೊತ್ತೇ ಆದಷ್ಟು ಹಣ್ಣುಗಳನ್ನ ತಿನ್ನೋದು ತುಂಬ ಒಳ್ಳೆಯದು. ಹಾಗಾಗಿ ನಾನಿವತ್ತು ಎಲ್ಲರೂ ಇದ್ರಲ್ಲ, ಮನೇಲಿ ಎಲ್ಲರೂ ಇದ್ರಲ್ಲ ಅಂತ ಹೇಳ್ಬಿಟ್ಟು ಕ್ಲೀನ್ ಮಾಡಿ ಹುರ್ಕೊಡ್ತಾಯಿದ್ದೀನಿ. ಹುರಿದು ಮಕ್ಕಳಿಗೆ ತಿನ್ನೋಕ್ಕೆ ಕೊಡ್ತೀನಿ ಇವಾಗ. ಈ ಪಪ್ಪಾಯ ನಮ್ಮೂರ ಕಡೆ ಬೆಳೆಯೋದು ಚೆನ್ನಾಗಿರುತ್ತೆ. ಇಲ್ಲಿ ಆದರೆ ನೋಡಿ, ಇದು ಒಂದು ಮುಕ್ಕಾಲು ಕೆ ಜಿ ಏನೋ ಇದೆ, ಮುಕ್ಕಾಲು ಕೆ ಜಿ ತೊಗೊಂಬಂದಿದ್ದಾರೆ. ಮೊನ್ನೆ ಎರಡು ತೊಗೊಂಬಂದಿದ್ರು, ಮೊನ್ನೆ ಒಂದು ಹುರಿದಿದ್ದೆ, ಇದು ಸ್ವಲ್ಪ ಕಾಯಿತು ಅಂತ ಹೇಳ್ಬಿಟ್ಟು ಹಾಗೆ ಇಟ್ಟಿದ್ದೆ. ಇವತ್ತು ಅದನ್ನು ಹುರ್ದು ಕೊಡ್ ಹುರಿದು ಕ್ಲೀನ್ ಮಾಡಿ ಮಕ್ಳಿಗೆ ಕೊಡ್ತಿದ್ದೀನಿ. ಚ ಸ್ವೀಟಾಗಿತ್ತು ಹಣ್ಣು ಮಾತ್ರ, ತುಂಬ ಸ್ವೀಟಾಗಿತ್ತು. ಮತ್ತು ಇದನ್ನು ನಾವು ಹೀಗೆ ಕಟ್ ಮಾಡಿ ಕೊಟ್ಟರೆ ಅವರು ಒಂದೊಂದು ಪೀಸ್ ತಿನ್ನೋದೇ ಹೆಚ್ಚು. ಒಂದು ಪೀಸ್ ತಿಂದರೆ ಅಮ್ಮ ಸಾಕಮ್ಮ ಅಂತಿರ್ತಾರೆ. ಹಂಗಾಗಿ ಹುರಿದ್ಬಿಟ್ಟು ನೀಟಾಗಿ ಕಟ್ ಮಾಡಿ ಅವ್ರಿಗೆ ಇಷ್ಟ ಆಗೋ ಥರ ಕೊಟ್ಟರೆ, ಎರಡು ಪೀಸು ಮೂರು ಪೀಸನ್ನು ನಾವು ಕಟ್ ಮಾಡಿ ಬೌಲಲ್ಲಿ ಹಾಕ್ಕೊಂಡು ಕೊಟ್ಟರೆ ತಿಂತಾರೆ. ನೋಡಿ, ಈ ಥರ ಪೂರ್ತಿ ಬೀಜನೆಲ್ಲ ತೆಗೆದೆ ಇದನ್ನು ಪಾಟಲ್ಲಿ ಹಾಕೋಣ ಅಂತ ಅಂದ್ಬಿಟ್ಟು ಎತ್ತಿಕ್ಕಿದ್ದೀನಿ ಬೀಜಗಳು. ಫುಲ್ ಈ ಥರ ಕೊಟ್ಟರೆ ನೋಡಿ, ಇದು ಒಂದೇ ಪೀಸ್ ಅಷ್ಟೇ ತಿನ್ನೋದು. ಏನೋ ಒಂಥರ ಪಪ್ಪಾಯ ಅಂದರೆ ಅವ್ರಿಗೆ ಇರಿಟೇಷನು. ಒಂದು ಪೀಸ್ ಹಿಂಸೆ ಮಾಡಿ ಕೊಟ್ಟರೆ ಒಂದು ಪೀಸ್ ಅಷ್ಟೇ ತಿಂತಾರೆ. ಅದೇ ಬೌಲಲ್ಲಿ ಕಟ್ ಮಾಡಿ ಸಣ್ಣ ಪೀಸ್ ಮಾಡಿಬಿಟ್ಟು ಆ ಫೋರ್ಕ್ ಹಾಕ್ಬಿಟ್ಟು ಕೊಟ್ಟರೆ ಆರಾಮ್ಸೆ ಒಂದು ಬೌಲ್ ಫುಲ್ ತಿಂತಾರೆ. ಮೂರು ಪೀಸ್ ಆಗುವಷ್ಟು ಒಂದು ಬೌಲ್ ತಿಂದ್ಬಿಡ್ತಾರೆ. ಮತ್ತು ಇಷ್ಟು ದೊಡ್ಡ ಹಣ್ಣು ಅಯ್ಯೋ ಎಷ್ಟೊಂದು ಜನ ತಿನ್ಬೋದು ಅಂತ ಅನ್ನಿಸ್ತಾ ಇರತ್ತೆ. ಕಟ್ ಮಾಡಿ ಹಾಕಿದ್ರೆ ಅದು ನಮ್ಮ ಮನೆ ನಾಲ್ಕು ಜನಕ್ಕಷ್ಟೇ ಸಾಕಾಗೋದು. ಮೊನ್ನೆ ಒಂದು ಕಟ್ ಮಾಡಿದ್ದು ಅಷ್ಟೇ, ನಾನು ನನ್ನ ತಮ್ಮ ಮಕ್ಕಳು ಅಷ್ಟೇ ತಿಂದಿದ್ದು, ಅಜ್ಜಿ ಒಂದು, ಇಷ್ಟು ಜನ ತಿಂದ್ವಿ. ನೋಡಿ, ಈ ಥರ ಮಾಡಿ ಕೊಡಿ, ಖುಷಿಪಟ್ಟು ತಿಂತಾರೆ. Thank you.